Hi hello friends, welcome to CET fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಈಗ ಆಲ್ರೆಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿಸಿದಿರ ಮತ್ತು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಹೋಗಬೇಕಾದಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ದಾಖಲಾತಿ ಪರಿಶೀಲನೆ ಆದ ನಂತರ ನಿಮ್ಮ ಒಂದು 1:1 ಕಟ್ ಆಫ್ ಲಿಸ್ಟ್ ಎಷ್ಟಿರುತ್ತದೆ, ಯಾವ ಯಾವ ಕ್ಯಾಟಗರಿಗೆ ಎಷ್ಟು ಕಟ್ ಆಫ್ ಇರುತ್ತದೆ, ನಂತರ ನೀವು ಈ ಒಂದು 1:1 ಕಟ್ ಆಫ್ ಲಿಸ್ಟಲ್ಲಿ ಆಯ್ಕೆಯಾದ ನಂತರ ನೀವು ಯಾವ ರೀತಿ ಡಿಪೋಗಳನ್ನು ಚೂಸ್ ಮಾಡ್ಕೋಬೇಕು ಮತ್ತು ಕಂಡಕ್ಟರ್ ಆದ ನಂತರ ಮುಂದಿನ ಒಂದು ಪ್ರಮೋಷನ್ ಸಿಗುತ್ತಾ, ಯಾವ ರೀತಿ ಒಂದು ಪ್ರಮೋಷನ್ ಸಿಗುತ್ತೆ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈಗ ನಾನು ಆಲ್ರೆಡಿ ನಿಮಗೆ ತಿಳಿಸಿದ ಹಾಗೆ HK ರೀಜನ್ನ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮುಗಿದು 1:1 ಲಿಸ್ಟ್ ಕೂಡ ಅನೌನ್ಸ್ ಆಗಿರುತ್ತೆ. ಆದರೆ ನಾನ್ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಖಾಲಿದ್ದಂಥ 2286 BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಇನ್ನೂ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗ್ತಾ ಇದೆ ಮತ್ತು ಕೆಲವೊಬ್ಬರದ್ದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಲ್ರೆಡಿ ಮುಗಿದಿರುತ್ತೆ. ಅಂತಹ ಕ್ಯಾಂಡಿಡೇಟ್ಸ್ಗೆ ನಾನು ನಮ್ಮ ಕ್ಯಾಟಗರಿಯಲ್ಲಿ ಸೆಲೆಕ್ಷನ್ ಆಗ್ತೀನೋ ಇಲ್ವೋ ಮತ್ತು ನಾನು GM ಅಲ್ಲಿ ಸೆಲೆಕ್ಷನ್ ಆಗ್ತೀನಾ ಅಥವಾ ನಮ್ಮ ಕ್ಯಾಟಗರಿಯಲ್ಲಿ ಸೆಲೆಕ್ಷನ್ ಆಗ್ತೀನಾ ಅಥವಾ ನಾನು ಸೆಲೆಕ್ಷನ್ ಆಗ್ದಲೇ ಇರ್ತೀನಾ ಅಂತ ತುಂಬ ಜನ ವಿದ್ಯಾರ್ಥಿಗಳ ಒಂದು ಡೌಟ್ಸ್ ಕೂಡ ಆಗಿರುತ್ತೆ. ಹೊಸ ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ PDO, police ಇಲಾಖೆ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ police fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವಿಲ್ಲಿ ಮೊದಲನೇದಾಗಿ ಗಮನಿಸ್ತಾ ಇರ್ಬೋದು, ಟೋಟಲ್ ಎಲ್ಲ ಕ್ಯಾಟಗರಿಯಲ್ಲಿ ಸೇರಿ 2286 ಹುದ್ದೆಗಳಿಗೆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಅಂತಂದರೆ ಈಗ ಆಲ್ರೆಡಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ 4722 ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ. ಅಂತಂದರೆ ಒಂದು ಪೋಸ್ಟಿಗೆ 2 ಜನ ವಿದ್ಯಾರ್ಥಿಗಳು ಆ ರೀತಿ ಆಯ್ಕೆ ಆಗಿರ್ತಾರೆ. ಈಗ ಆಲ್ರೆಡಿ ಯಾರೆಲ್ಲ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಹೋಗಿರ್ತಾರ, ಕೆಲವೊಬ್ಬರು ಲೇಡಿ ಕ್ಯಾಂಡಿಡೇಟ್ಸು ರಿಜೆಕ್ಟ್ ಆಗಿರ್ತಾರೆ. ಏನಕ್ಕೆ ಅಂತಂದರೆ ನಾನು ತುಂಬ ಜನ ನನಗೆ ಮೆಸೇಜ್ ಕೂಡ ಮಾಡಿದರು, ಹೈಟಲ್ಲಿ ನಮಗೆ ತೆಗ್ದಿದ್ದಾರೆ ಅಂತ. ಮತ್ತು ಕೆಲವೊಬ್ಬರು ಬಾಯ್ಸ್ ಕ್ಯಾಂಡಿಡೇಟ್ಸ್ ಕೂಡ ಆಲ್ಮೋಸ್ಟ್ ಅಂತಂದರೆ ಜಾಸ್ತಿ ಏನಾಗಿಲ್ಲ, ಬಾಯ್ಸು ಆಲ್ಮೋಸ್ಟ್ ಸ್ವಲ್ಪ ಜನ ಕೂಡ ಅವರು ಕೂಡ ರಿಜೆಕ್ಟ್ ಆಗಿರ್ತಾರೆ. ಅಂತಹ ಪಕ್ಷದಲ್ಲಿ ನಿಮಗೆ ಅವರಿಂದ ಅವರು ರಿಜೆಕ್ಟ್ ಆದಂಥ ಪಕ್ಷದಲ್ಲಿ ಕ್ವಾಲಿಫೈಡ್ ಆದಂಥ ವಿದ್ಯಾರ್ಥಿಗಳಿಗೊಂದು ಬೆನಿಫಿಟ್ ಏನು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಅವರೇನಾದರೂ GM ಕ್ಯಾಟಗರಿಯವರು ಆಗಿರ್ತಾರೆ ಅಂದ್ಕೊಳ್ಳಿ, ಅಥವಾ SC, ST ಈ ರೀತಿ ಅವರು ಯಾವುದೇ ಕ್ಯಾಟಗರಿಯ ಒಂದು ಕ್ಯಾಂಡಿಡೇಟ್ಸ್ ಆದರೂ ಕೂಡ ಅವರೇನಾದರೂ ರಿಜೆಕ್ಷನ್ ಆದಂಥ ಸಂದರ್ಭದಲ್ಲಿ ಅವ್ರದ್ದೇನಾದರೂ ಮಾರ್ಕ್ಸ್ ಜಾಸ್ತಿ ಇತ್ತು ಅಂದರೆ ಆ ಕ್ಯಾಂಡಿಡೇಟ್ not qualified ಆದಂಥ ಸಂದರ್ಭದಲ್ಲಿ ಕ್ವಾಲಿಫೈಡ್ ಆದಂಥ ಕ್ಯಾಂಡಿಡೇಟ್ಸ್ಗೆ ಹೆಚ್ಚಿನ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಯಾರೆಲ್ಲ ವಿದ್ಯಾರ್ಥಿಗಳು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿಸಿದ್ದೀರಾ ಮತ್ತು ಇನ್ನೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಹೋಗಬೇಕಾದಂಥ ವಿದ್ಯಾರ್ಥಿಗಳು ಈ ಒಂದು ಪಾಯಿಂಟ್ಸ್ಗಳನ್ನು ನೀವು ಗಮನಿಸ್ಬೋದು. ಮೊದಲನೇದಾಗಿ ನೋಡೋದಾದರೆ, ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಹೋಗಿರುವಂಥ ವಿದ್ಯಾರ್ಥಿಗಳು ಕೆಲವೊಬ್ಬರು ತುಂಬ ಜನ ಜಾಸ್ತಿ ಸ್ಕೋರ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಟೋಟಲ್ ಅಗ್ರಿಗೇಟ್ ಆದ ನಂತರ 56, 52, 48, 46, 44 ಈ ರೀತಿ ನಿಮ್ಮ ಒಂದು ಮಾರ್ಕ್ಸ್ಗಳಾಗಿರುತ್ತೆ. ಆದರೆ ನೀವು ಯಾವುದೇ ಕ್ಯಾಟಗರಿಯಲ್ಲಿ ನೀವು ಸ್ಕೋರ್ ಮಾಡಿದರೂ ಕೂಡ ಮೊದಲನೇದಾಗಿ ಜನರಲ್ ಕ್ಯಾಟಗರಿಯಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಲ್ಲಿ 1006 ಪೋಸ್ಟ್ಗಳು ಖಾಲಿ ಇರುತ್ತದೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಬರೇ GM ಕ್ಯಾಂಡಿಡೇಟ್ಸೇ ಇರಬೇಕು ಅಂತ ಏನು ರೂಲ್ಸ್ ಇಲ್ಲ. ನೀವು SC category ಆದರೂ ಅಥವಾ ST category ಆದರೂ 2A, 2B, 3A, 3B ಪ್ರವರ್ಗ 1 ಈ ರೀತಿ ಯಾವ ಕ್ಯಾಟಗರಿಯ ಕ್ಯಾಂಡಿಡೇಟ್ಸ್ ಆದರೂ ನೀವು ಆ ಒಂದು ಲಿಸ್ಟ್ನಲ್ಲಿ ಎಲ್ಲರಿಗಿಂತ ಹೈಯೆಸ್ಟ್ ಸ್ಕೋರ್ ಏನಾದರೂ ಪಡ್ಕೊಂಡಿದ್ದೀರಾ ಅಂತ ಸಂದರ್ಭದಲ್ಲಿ ಅಂಥವರನ್ನು ಸಾಮಾನ್ಯ ವರ್ಗಕ್ಕೆ ತೆಗೆದುಕೊಂಡು ಹೋಗಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಅವರೇನಾದರೂ ಈಗ ಫಾರ್ ಎಕ್ಸಾಂಪಲ್ SC candidates ಈಗ ಸಾಮಾನ್ಯ ವರ್ಗಕ್ಕೆ ಹೋದ ನಂತರ ಅಲ್ಲಿ ಒಂದು SC ಕ್ಯಾಂಡಿಡೇಟ್ಸ್ನ ಪೋಸ್ಟ್ ಕೂಡ ಉಳಿಯುತ್ತೆ. ಅಂತಂದರೆ SC ಕ್ಯಾಟಗರಿಯಲ್ಲಿ SC ಕ್ಯಾಂಡಿಡೇಟ್ಸ್ನ ಪೋಸ್ಟ್ ಉಳಿಯುತ್ತೆ. ಆವಾಗ ಕೆಳಗಡೆ ಇರುವಂಥ ಸ್ಟೂಡೆಂಟು ಆ ಒಂದು ಪೋಸ್ಟ್ಗಳನ್ನು ಪಡೆದುಕೊಳ್ಳಲು ಅರ್ಹರಾಗಿರ್ತಾರೆ. ಸೇಮ್ ಅದೇ ರೀತಿ ಎಲ್ಲ ಕ್ಯಾಟಗರಿಯಲ್ಲೂ ಫಾರ್ ಎಕ್ಸಾಂಪಲ್ ಈಗ 2A ಕ್ಯಾಟಗರಿಯಲ್ಲಿ ಅಥವಾ 3B ಕ್ಯಾಟಗರಿಯಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ 2A ಕ್ಯಾಟಗರಿಯಲ್ಲಿ ಈಗ ಕ್ಯಾಂಡಿಡೇಟ್ಸ್ ಏನಾದರೂ ಹೈಯೆಸ್ಟ್ ಸ್ಕೋರ್ ತಗೊಂಡು ಅವರು GM selection ಆದ ನಂತರ 2A ಕ್ಯಾಟಗರಿಯಲ್ಲಿ ಉಳಿದಂಥ ಪೋಸ್ಟ್ಗಳು 2A ಕ್ಯಾಟಗರಿಯ ವಿದ್ಯಾರ್ಥಿಗಳಿಗೆ ಮಾತ್ರ ಕೊಡಬೇಕಾಗಿರುತ್ತೆ. ಆವಾಗ ಇನ್ನೂ ಕಡಿಮೆ ಸ್ಕೋರ್ ಇರುವಂಥ ವಿದ್ಯಾರ್ಥಿಗಳಿಗೆ ಆ ಒಂದು ಪೋಸ್ಟ್ಗಳನ್ನು ನೀಡಲಾಗುತ್ತೆ. ಸ್ನೇಹಿತರೆ, ಈ ಒಂದು 1:1 ಲಿಸ್ಟ್ನ ಎಕ್ಸ್ಪೆಕ್ಟೆಡ್ ನಾವು ಯಾವಾಗ ಮಾಡ್ಬೋದು ಅಂತಂದರೆ ಸ್ನೇಹಿತರೆ, ಈಗ ಆಲ್ರೆಡಿ ನಿಮಗೆ ಗೊತ್ತಿರುತ್ತದೆ, ನವೆಂಬರ್ 11ನೇ ತಾರೀಕಿನಿಂದ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಆರಂಭವಾಗಿರುತ್ತದೆ. ಇದು 25ನೇ ತಾರೀಕು ಅಥವಾ 26ನೇ ತಾರೀಕುವರೆಗೂ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗಳು ನಡೆಯುತ್ತದೆ. ನಂತರ ಯಾರೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಹೋಗಿರಲ್ಲ ಅಂಥವ್ರಿಗೆ ಡಿಸೆಂಬರಲ್ಲೂ ಕೂಡ ನಡೆಸಲಾಗುತ್ತದೆ. ನಂತರ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 1:1 ಕಟ್ ಆಫ್ ಲಿಸ್ಟ್ ನಿಮಗೆ ಆಲ್ಮೋಸ್ಟ್ ಜನವರಿಯ ಮೊದಲ ವಾರದಲ್ಲಿ ಸಿಗುವಂಥ ಹೆಚ್ಚಿನ ಸಾಧ್ಯತೆಗಳು ಕೂಡ ಇರುತ್ತೆ. ನೀವು ಅಧಿಕೃತವಾಗಿ ನಾನು BMTCಯ ನೋಟಿಫಿಕೇಷನ್ ಮಾಡಿದಂಥ ಮತ್ತು ನೇಮಕಾತಿ ಸಮಿತಿಗೆ ಕಾಲ್ ಮಾಡಿ ಹೆಲ್ಪ್ಲೈನ್ಗೆ ಕೇಳಿದಾಗ ಅವರು ಆಲ್ಮೋಸ್ಟ್ ಜನವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಈ ಒಂದು ಲೀಸ್ಟ್ ಅನೌನ್ಸ್ ಆಗುವಂಥ ಸಾಧ್ಯತೆಗಳು ಇದೆ ಅಂತಲೂ ಕೂಡ ಮಾಹಿತಿಯನ್ನು ನೀಡಿರ್ತಾರೆ. ಸ್ನೇಹಿತರೆ, ಈ ಒಂದು 1:1 ಕಟ್ ಆಫ್ ಲಿಸ್ಟ್ ಆಲ್ಮೋಸ್ಟ್ ಎಷ್ಟಕ್ಕೆ ನಿಲ್ಲಬಹುದು ಅಂತಂದರೆ, ನೀವು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿರೋ ಹಾಗೆಯೇ 35ರಿಂದ 38 ಇದು ಕೊನೆಯ ಕಟ್ ಆಫ್ ಆಗಿರುತ್ತೆ ಅಂತಾರೆ. ಫುಲ್ ಕೆಳಗಡೆ ಇರುವಂಥ ಕ್ಯಾಂಡಿಡೇಟ್ಸ್ನ ಕಟ್ ಆಫ್ ಆಗಿರುತ್ತೆ. ಇಲ್ಲಿ ಇಷ್ಟಕ್ಕೆ ನಿಲ್ಲುವಂಥ ಹೆಚ್ಚಿನ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕೆ ಅಂತಂದರೆ ಇಲ್ಲಿ ಕ್ವಾಲಿಫೈಡ್ ಆದಂಥ ಕ್ಯಾಂಡಿಡೇಟ್ಸ್ನ ನಂಬರ್ ಅಂತಂದರೆ ಕ್ವಾಲಿಫೈಡ್ ಆದಂಥ ಕ್ಯಾಂಡಿಡೇಟ್ಸ್ನ ಸಂಖ್ಯೆ ತುಂಬ ಕಡಿಮೆ ಆಗಿರುತ್ತೆ. ಹಾಗಾಗಿ ಆಲ್ಮೋಸ್ಟ್ 35ರಿಂದ 38 ಇದು ಕೊನೆಯ ಕಟ್ ಆಫ್ ಆಗಿರುವಂಥ ಒಂದು ಹೆಚ್ಚಿನ ಸಾಧ್ಯತೆಗಳು ಕೂಡ ಇರುತ್ತದೆ. ನಂತರ ಸ್ನೇಹಿತರೆ, 1:1 ಲಿಸ್ಟ್ ಅನೌನ್ಸ್ ಆದ ನಂತರ ಪ್ರಾವಿಷನಲ್ ಅಂತಂದರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ ನಿಮ್ಮ ಒಂದು ಪ್ರಾವಿಷನಲ್ ಲಿಸ್ಟನ್ನು ಕೂಡ ಅನೌನ್ಸ್ ಮಾಡಲಾಗುತ್ತೆ. ಅಂತಂದರೆ 1:1 ಲಿಸ್ಟಲ್ಲಿ ಪ್ರಾವಿಷನಲ್ ಲಿಸ್ಟನ್ನು ಅನೌನ್ಸ್ ಮಾಡಲಾಗುತ್ತದೆ. ಪ್ರಾವಿಷನಲ್ ಲಿಸ್ಟ್ ಅನೌನ್ಸ್ ಆಗಿ 7 ದಿನಗಳ ಒಂದು ಅಬ್ಜೆಕ್ಷನ್ ಫಾರ್ಮೆಟನ್ನು ನಿಗದಿಪಡಿಸಿ ನಂತರ ಅದಾದ ನಂತರ ನಿಮಗೆ ಮತ್ತೆ 8 ಅಥವಾ 10ನೇ ದಿನಕ್ಕೆ ಫೈನಲ್ ಪ್ರಾವಿಷನಲ್ ಲಿಸ್ಟನ್ನು ಅನೌನ್ಸ್ ಮಾಡಲಾಗುತ್ತದೆ. ಆ ಒಂದು ಫೈನಲ್ ಪ್ರಾವಿಷನಲ್ ಲಿಸ್ಟಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳ ಒಂದು ನೇಮ್ ಇರುತ್ತೆ ಅವರಿಗೆ ಅಧಿಕೃತವಾಗಿ BMTC conductor ಹುದ್ದೆಗಳು ಖಚಿತವಾಗಿ ಸಿಗುತ್ತದೆ. ನಂತರ ಆ ಒಂದು 1:1 ಲಿಸ್ಟಲ್ಲಿ ಸೆಲೆಕ್ಷನ್ ಆದಂಥ ವಿದ್ಯಾರ್ಥಿಗಳಿಗೆ ನೀವು ಗಮನಿಸಬಹುದು ಸ್ನೇಹಿತರೆ, ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಹೋದಾಗ ಮೊದಲನೇದಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಎಲ್ಲ ಆದ ನಂತರ ನೀವು ಅಲ್ಲಿ ನಿಮ್ಮ ಒಂದು ಹೈಟ್ಗಳನ್ನು ಚೆಕ್ ಮಾಡಲಾಗುತ್ತದೆ. ಮಹಿಳೆ ಮತ್ತು ಪುರುಷರಿಗೆ ಅಂತಲೂ ಕೂಡ ಸಪರೇಟಾಗಿ ನಿಮಗೆ ಇಲ್ಲಿ ಹೈಟನ್ನು ನಿಗದಿಪಡಿಸಲಾಗಿರುತ್ತೆ. ಪುರುಷ ಅಭ್ಯರ್ಥಿಗಳು 160 ಸೆಂಟಿಮೀಟರ್ ಇರಬೇಕು, ಮಹಿಳಾ ಅಭ್ಯರ್ಥಿಗಳು 150 ಸೆಂಟಿಮೀಟರ್ ಇರಬೇಕಾಗುತ್ತೆ. ಅದಾದ ನಂತರ ಸ್ನೇಹಿತರೆ, ನೀವು ಡಿಪೋಗಳನ್ನು ಚೂಸ್ ಮಾಡಬೇಕಾದ್ರೆ ರ್ಯಾಂಕಿಂಗ್ ವೈಸ್ ಅಂತಂದರೆ ಮೊದಲನೇದಾಗಿ ಯಾರೆಲ್ಲ ಸೆಲೆಕ್ಷನ್ ಆಗಿರ್ತಾರೆ ಅವರ ಸ್ಕೋರ್ ಲಿಸ್ಟನ್ನು 1:1 ಲಿಸ್ಟ್ ಪ್ರಕಟ ಮಾಡಲಾಗಿರುತ್ತಲ್ಲ, ಅದೇ ರೀತಿಯ ಒಂದು ಆರ್ಡ್ರಲ್ಲಿ ನೀವು ನಿಮ್ಮ ಒಂದು ಡಿಪೋಗಳನ್ನು ಚೂಸ್ ಮಾಡಲಿಕ್ಕೆ ಅವರು ಒಂದು ಡೇಟ್ಗಳನ್ನು ನಿಗದಿಪಡಿಸಿರ್ತಾರೆ. ಆ ಒಂದು ದಿನಾಂಕಕ್ಕೆ ನೀವು ಅದೇ BMTC official ಆದಂಥ ಒಂದು ಹೆಡ್ ಕ್ವಾರ್ಟರ್ಗೆ ಭೇಟಿಯನ್ನು ನೀಡಿ ಅಲ್ಲಿ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ನೆಲಮಂಗಲ ಡಿಪೋ ಅಥವಾ KSR Bengaluru depot, ಈ ರೀತಿ ಕೆಲವೊಂದು ಡಿಪೋಗಳ ಹೆಸರುಗಳನ್ನು ನಿಗದಿಪಡಿಸಲಾಗಿರುತ್ತೆ. ಘಟಕ 1, ಘಟಕ 2, ಘಟಕ 3 ಅಂತ. ಆ ಒಂದು ಡಿಪೋಗಳಲ್ಲಿ ನೀವು ಯಾವ ಡಿಪೋಗಳಿಗೆ ಯಾವ ಕ್ಯಾಟಗರಿಯಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ವೇಕೆನ್ಸಿ ಇದೆ ಅಂತಲೂ ಕೂಡ ಅಲ್ಲಿ ಕಾಣಿಸ್ತಾ ಇರುತ್ತೆ. ಆ ರೀತಿ ನೀವು ನಿಮ್ಮ ಒಂದು ಕೆಲಸಗಳನ್ನು ನೀವು ಚೂಸ್ ಮಾಡ್ತಾ ಹೋದಂಗೆ ಅಲ್ಲಿ ವೇಕೆನ್ಸಿ ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ನಿಮ್ಮ ಒಂದು ಆಲ್ಮೋಸ್ಟ್ ನಿಮಗೆ ಅಲ್ಲಿ ಪ್ರೊಜೆಕ್ಟರನ್ನು ಅಳವಡಿಸಿ ಈ ಒಂದು ವೇಕೆನ್ಸಿ ಡೀಟೇಲ್ಸನ್ನು ಫಿಲ್ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ಸ್ನೇಹಿತರೆ, ಇದಾದ ನಂತರ ನೀವೇನಾದರೂ BMTC conductor ಆಗಿ ಸೆಲೆಕ್ಷನ್ ಆದ ನಂತರ ನಿಮ್ಮ ಒಂದು ಪ್ರಮೋಷನ್ಗಳು ಯಾವ ರೀತಿ ಇರುತ್ತೆ ಮತ್ತು ಕೆಲಸಗಳು ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು BMTC conductor ಆದ ನಂತರ ಏನೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ನಾನು ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೀನಿ.
ಆ ಒಂದು ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಥವಾ ನಮ್ಮ ಚಾನಲ್ ವಿಡಿಯೋದಲ್ಲಿ ಕೂಡ ನೀವು ನೋಡಿದ್ರೆ ಸಿಗುತ್ತೆ. ಸ್ನೇಹಿತರೆ, ನೀವು ಕಂಡಕ್ಟರ್ ಆಗಿ ಸೆಲೆಕ್ಷನ್ ಆದ ನಂತರ ನಿಮ್ಮ ಒಂದು ಪ್ರಮೋಷನ್ಗಳು ಯಾವ ರೀತಿ ಇರುತ್ತದೆ ಅಂತ ನಾವು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ನೀವು ಕಂಡಕ್ಟರ್ ಆಗಿ ಸೆಲೆಕ್ಷನ್ ಆಗಿದ್ದೀರಾ ಅಂತಂದರೆ ಕೆಲವೊಂದು ವರ್ಷಗಳನ್ನು ನೀವು ವರ್ಕ್ ಮಾಡಲೇಬೇಕಾಗತ್ತೆ. ಆಲ್ಮೋಸ್ಟ್ 10 ಅಥವಾ 8-10 ವರ್ಷ ಈ ರೀತಿ ವರ್ಕ್ ಮಾಡಲೇಬೇಕಾಗುತ್ತೆ ಕಂಡಕ್ಟರ್ ಆಗಿ. ಅದಾದ ನಂತರ ನಿಮಗೆ ನಿಮ್ಮ ಒಂದು ಪ್ರಮೋಷನ್ಗಳನ್ನು ನೀಡಲಾಗುತ್ತದೆ. ಅಂತಂದರೆ ನೀವು ರ್ಯಾಂಕಿಂಗ್ ವೈಸ್ ಯಾವ ರೀತಿ ಆಯ್ಕೆ ಆಗಿರ್ತಾರೆ ಆ ಒಂದು ರ್ಯಾಂಕಿಂಗ್ ವೈಸ್ನ ಮೇಲೆ ನಿಮ್ಮ ಒಂದು ಪ್ರಮೋಷನ್ಗಳನ್ನು ನೀಡ್ತಾ ಹೋಗ್ತಾರೆ. ಆ ಒಂದು ಪ್ರಮೋಷನ್ಗಳಾದ ನಂತರ ನಿಮ್ಮ ಒಂದು ಸ್ಯಾಲ್ರಿ ಕೂಡ ಹೈಕ್ ಆಗುತ್ತದೆ. ಮೊದಲನೇದಾಗಿ ಪ್ರಮೋಷನ್ಸ್ಗಳನ್ನು ನೋಡ್ತಾ ಹೋಗೋದಾದರೆ ನೀವು TC ಆಗ್ಬೋದು, ನಂತರ ಚೆಕಿಂಗ್ ಆಫೀಸರ್ ಆಗ್ಬೋದು ಮತ್ತು ಟ್ರಾಫಿಕ್ ಇನ್ಸ್ಪೆಕ್ಟರ್ ಕೂಡ, ಈ ರೀತಿಯ ಒಂದು ಕೆಲವೊಂದು ಪೋಸ್ಟ್ಗಳನ್ನು ಕೂಡ ನಿಮಗೆ ನಿಗದಿಪಡಿಸಲಾಗಿರುತ್ತೆ. ಆ ಒಂದು ಬೇಸ್ನ ಮೇಲೆ ಕಂಪ್ಲೀಟಾಗಿ ನಿಮ್ಮ ಒಂದು ಪ್ರಮೋಷನ್ಸ್ಗಳು ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಮತ್ತು ಅಧಿಕೃತವಾಗಿ ನೀವು ನೋಡ್ತಾ ಹೋಗೋದಾದರೆ BMTC conductor ಹುದ್ದೆಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ತುಂಬ ಜನ ಕೆಲವರು ಏನು ಮಾಡ್ತಾರೆ ಅಂತಂದರೆ ಈ ಒಂದು ಪೋಸ್ಟ್ಗಳಿಗೆ ಸೇರಿಕೊಳ್ತಾರೆ. ಸೇರಿಕೊಂಡ ನಂತರ ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಈಗ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ ಅಥವಾ ನಾನು ಪದವಿಯನ್ನು ಮುಗಿಸಿದ್ದೀನಿ ಅಥವಾ ನಾನು PhDಯನ್ನು ಮಾಡಿದ್ದೀನಿ, ಆ ರೀತಿ ಇರುವಂಥ ಸಂದರ್ಭದಲ್ಲಿ ಈಗ ಕಂಡಕ್ಟರ್ಗೆ ಸೇರಿಕೊಂಡ ನಂತರ ವಿದ್ಯಾರ್ಥಿಗಳು ನಾನು ಕಂಡಕ್ಟರ್ ಕೆಲಸ ಮಾಡೋದಿಲ್ಲ, ಆಫೀಸ್ ಕೆಲಸ ಇದ್ದರೆ ಕೊಡಿ ಅಂತ ಕೇಳ್ತಾರೆ. ಅಥವಾ ಈ ಒಂದು BMTC conductor ಆದ ನಂತರ ನೀವು ಡ್ಯೂಟಿಯಲ್ಲಿರುವಂಥ ಸಂದರ್ಭದಲ್ಲಿ ನೀವೆಲ್ಲರೂ ನೋಡಿರ್ತೀರ, ಆಲ್ಮೋಸ್ಟ್ BMTC conductor ಹುದ್ದೆ ಅಷ್ಟು ಈಸಿ ಇರೋದಿಲ್ಲ. KSRTCಗೆ ಹೋಲಿಸ್ಕೊಂಡ್ರೆ BMTC conductor ಹುದ್ದೆ ತುಂಬ ಕಠಿಣವಾಗಿರುತ್ತದೆ. ಹೆಜ್ಜೆ ಹೆಜ್ಜೆಗೂ ಸ್ಟಾಫ್ಗಳು ಬರ್ತಾ ಇರುತ್ತೆ, ಅಂತಾರೆ ಸ್ಟಾಫ್ಗಳು ಬರ್ತಾ ಇರುತ್ತೆ. ನಂತರ ಈ ಒಂದು ಟಿಕೆಟ್ಗಳನ್ನು ನೀಡಬೇಕಾಗಿರುತ್ತೆ. ಆಲ್ಮೋಸ್ಟ್ ನಿಮ್ಮ ಒಂದು ಡ್ಯೂಟಿ ಅವರ್ಸಲ್ಲಿ ನೀವು ನಿಂತ್ಕೊಂಡೇ ಕೆಲಸ ಮಾಡಬೇಕಾಗಿರುತ್ತೆ. ಇದು ಮೇಲ್ ಆದರೂ ಅಷ್ಟೇ, ಫೀಮೇಲ್ ಆದರೂ ಅಷ್ಟೇ, ಇಬ್ಬರಿಗೂ ಕೂಡ ಅನ್ವಯಿಸುವಂಥದ್ದು ಸೇಮ್ ನಿಯಮಗಳಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಕೆಲವೊಬ್ಬರು ಕ್ಯಾಂಡಿಡೇಟ್ಸ್ ಏನು ಮಾಡ್ತಾರೆ ಅಂತಂದರೆ, ಈ ಒಂದು ಹುದ್ದೆಗಳಿಗೆ ನಮಗೆ ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಥವಾ ನಾವು BMTC conductor ಆಗಿ ವರ್ಕ್ ಮಾಡೋಕ್ಕಾಗಲ್ಲ ಅನ್ನುವಂಥ ಸಂದರ್ಭದಲ್ಲಿ ತುಂಬ ಜನ ಕ್ಯಾಂಡಿಡೇಟ್ಸ್ ಕೂಡ ಈ ಒಂದು ಕೆಲಸ ಮಾಡಿ ಸ್ವಲ್ಪ ದಿನದ ನಂತರ ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅಂತಹ ಸಂದರ್ಭದಲ್ಲಿ BMTCಯಿಂದ ಅಫಿಷಿಯಲ್ ಆಗಿ ಆ ಒಂದು ವೇಕೆನ್ಸಿಯನ್ನು ಫಿಲ್ ಮಾಡಿಕೊಡ್ಲಿಕ್ಕೆ ಸೆಕೆಂಡ್ ಲೀಸ್ಟನ್ನು ಕೂಡ ಅನೌನ್ಸ್ ಮಾಡುವಂಥ ಚಾನ್ಸಸ್ಗಳು ಹೆಚ್ಚಿನದಾಗಿರುತ್ತದೆ. ಹಾಗಾಗಿ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಸ್ನೇಹಿತರೆ, ಈ ಒಂದು BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇನ್ನೂ ಏನೆಲ್ಲ ನಿಮಗೆ ಮಾಹಿತಿಗಳು ಬೇಕಾಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿದರೆ ನಾವು ಅದರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಏನೆಲ್ಲ ನಿಮಗೆ ಡೌಟ್ಸ್ ಇರುತ್ತೆ ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಯಾರೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮುಗಿಸಿದ್ರ ಮತ್ತು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಹೋಗ್ತಾ ಇರುವಂಥ ಕ್ಯಾಂಡಿಡೇಟ್ಸ್ಗೆ ನಮ್ಮ ಚಾನಲ್ ಕಡೆಯಿಂದ ಆಲ್ the ಬೆಸ್ಟನ್ನು ತಿಳಿಸ್ತಾ ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.